ಕಾಣುತ್ತೆ. ನಾನು ಬಂದು 1.5 ವರ್ಷ ಆಯ್ತು. ಆಲೂರಲ್ಲಿ ಒಂದು ಸ್ಟೇಷನ್ ಸಮಸ್ಯೆ ಇದೆ. ಪ್ರಶ್ನೆ ಇದು. ನಿಮ್ದು ಎಕ್ಸ್ಪ್ರೆಸ್ ಫೀಡ್ ಮಾಡಿದ್ರಿ, ಇನ್ನು ನನಗೆ ಗೊತ್ತಿಲ್ಲ, 2018, 2016ರಲ್ಲಿ ಮಾಡಿದ್ರಿ. ಎಕ್ಸ್ಪ್ರೆಸ್ ಸ್ಪೀಡ್ ಮಾಡಿ ಕನ್ನಡಿಂದ ಉಪ್ಪಳ್ಳಿ, ಮ್ಯಾಗ್ರಳ್ಳಿ, ತಿಮ್ಮನಹಳ್ಳಿ, ಬಸ್ತುಳ್ಳಿ ಅಂತ ಎಲ್ಲ ಗದ್ದೆಗಳಲ್ಲಿ ಲೈನ್ ಬಂದಿರೋದು. ಇಲ್ಲಿ ಬಂದಿದೆ ಅಂಕಲ್ ಮನೆಯಿಂದ ಯಡೂರಿಂದ ಒಂದು ಹುಣಸಹಳ್ಳಿ ಬಾರೆವರೆಗೆ ಲೈನ್ ಬರುತ್ತೆ. ಅದು ಹೆಚ್ಚು ಕಮ್ಮಿ 10 ಕಿಲೋಮೀಟರ್, 9 ಕಿಲೋಮೀಟರ್ ಬರ್ಬೋದು ಲೈನ್ ಲೆಂತು. ಏನಾಗಿದೆ ಅಂದ್ರೆ ಈ ಕಡೆ ನನಗೆ ನಾನು
ಅಂಗಡಿಯಿಂದ ಅಂಗಡಿ ನಾವು ಕೊಟ್ಟಿರೋದಕ್ಕೆ ಅಂಗಡಿ ಇದೆ, ಇಲ್ಲಿ ಇಲ್ಲಿಗೆ ಸೆಟ್ ಹಾಕಂದ್ರೆ ಅದನ್ನು ನೀವು ಒಂದು ಸ್ವಲ್ಪ ಮುನ್ಸಿಪಾಲಿಟಿ ಅಧ್ಯಕ್ಷ ನಮ್ಮ ಜೊತೆ ಸಹಕರಿಸಿ ಕಳಿಸ್ಕೊಡ್ಬೇಕು.
ಅದೇ ನೀವು ಬಂದು ಇದು ಮಾಡ್ಕೊಂಡ್ರೆ ಈಗ ಏನಾಗುತ್ತೆ ಅಂತಂದ್ರೆ ಲೋಕಲ್ ಅಲ್ಲಿ ಇರ್ತಾರೆ ಎಲ್ಲ, ಜಾಗ ಇಲ್ಲ ಅಂತಾರೆ.
ನಾವು ಮೇಡಮ್ ಒಂದು ಸತತವಾಗಿ 3 5 ವರ್ಷ ಆಯ್ತು.
ಮೇಡಮ್ ಈ ಟೌನ್ ಇಷ್ಟು ಜಾಗ ಬಿಟ್ರೆ ಆ ಕಡೆ ಯಾರು ವ್ಯಾಪಾರಿಗಳು ಬರಲ್ಲ ಅಂತಾರೆ.
ಸಾಹೇಬ್ರೆ, ಸಾಹೇಬ್ರೆ, ಒಂದು ನಿಮಿಷ ಮೇಡಮ್. ಈಗ ಬುಧವಾರದ ಹೋಯ್ತಾ?
ನೀವು ನಮಗೆ ಕೊಟ್ಟಿದ್ದೀರಾ, ದ್ವಿಚಕ್ರ ವಾಹನ ನಿಲುಗಡೆಗೆ ಇಷ್ಟು ಬೋರ್ಡ್ಗಳು ಬೇಕು, ಆಮೇಲೆ ಆಟೋ ಮತ್ತು ಗೂಡ್ಸ್ ನಿಲುಗಡೆಗೆ ಎಷ್ಟು ಬೇಕು ಅಂತ. ಅದನ್ನ ಸರ್ ಎಲ್ಲೆಲ್ಲಿ ತೋರಿಸಿದ್ರೆ ಅಲ್ಲಿ ನಾವು ಫಿಕ್ಸ್ ಮಾಡಿಸಿದೀವಿ ಆಲ್ರೆಡಿ.
ಹೌದು.
ಈಗ ಅದ್ರ ಪ್ರಕಾರ ಒಂದು ಸ್ವಲ್ಪ
ಆದ್ರೆ ಈಗ ನಂಬರ್ ಆಫ್ ವೆಹಿಕಲ್ಸ್ ಜಾಸ್ತಿ ಆದಾಗ ಮಾತ್ರ ಅದು ವೈಲೇಷನ್ ಆಗುತ್ತೆ ಅನ್ಕೊಂತೀನಿ. ಅಂದ್ರೆ ಮೋಸ್ಟ್ಲಿ ಬುಧವಾರ ಅವತ್ತಂತೂ ಅದು ವೈಲೇಷನ್ ಆಗೇ ಆಗುತ್ತೆ. ಅಂದ್ರೆ ಯಾಕಂದ್ರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಹಳ್ಳಿಗಳಿಂದ ಜಾಸ್ತಿ ಜನ ಬಂದಿರೋದ್ರಿಂದ. ಅದು ಬಿಟ್ರೆ ಈಗ ಇದು ಟೋಲು ಆ ಕಡೆ ಸ್ಟಾರ್ಟ್ ಆಗಿರೋದ್ರಿಂದ ಹೆವಿ.
ಪಂಚಾಯತಿಲಿ ನಾವು ಸಭೆ ಇಟ್ಕೊಂಡಿದ್ವಿ. ಅದೇನೇನೋ ನಾವು ಅಭಿವೃದ್ಧಿ ಮಾಡಬೇಕು ಅಂತ ಚರ್ಚೆ ಇಟ್ಟಿದ್ವಿ. ಅಂದರೆ ಫುಡ್ ಕೋರ್ಟ್ ಮಾಡೋಕ್ಕೆ ಚರ್ಚೆ ಇಟ್ಕೊಂಡಿದ್ವಿ ಅದು. ಆಮೇಲೆ ಬೀದಿ ದೀಪದು ಹಾಗೂ ಇವಾಗ ಚೆಸ್ಕಾಮ್ ಅವ್ರದ್ದು ನಮಗೆ ನಾವು 2012ರಲ್ಲಿ 1 ಕೋಟಿ ದುಡ್ಡು ಕಟ್ಟಿ ನಾವು ಎಕ್ಸ್ಪ್ರೆಸ್ ಲೈನ್ ತೊಗೊಂಡಿದ್ವಿ. ನಮಗೆ ತುಂಬ ತೊಂದರೆ ಆಗ್ತಾಯಿದ್ದು ನೀರು ಕೊಡೋಕ್ಕೆ. ಕರೆಂಟು ಬೇರೆ ಕಡೆಯವ್ರು ಇದು ಮಾಡ್ಕೊಂಡು ನಮಗೆ ತುಂಬ ತೊಂದರೆ ಕೊಡ್ತಾಯಿದ್ದು. ಅವ್ರಿಗೂ ಕರೆಸಿದ್ವಿ. ಆಮೇಲೆ ಪೊಲೀಸವ್ರಿಗೂ ಕರೆಸಿ ನಾವು ಚರ್ಚೆ, ಟ್ರಾಫಿಕ್ ಪೊಲೀಸವ್ರಿಗೆ ಕರೆಸಿ ನಾವು ಚರ್ಚೆ ಮಾಡಿದ್ದೀವಿ, ಅವ್ರಿಗೂ ಹೇಳಿದ್ದೀವಿ.
ಟ್ರಾಫಿಕ್
ಇಷ್ಟು ದಿವಸ ಮುಂದೆಗೆ ಏನಿದೆಯೋ ಎಲ್ಲನೂ ನಾವು ಇಷ್ಟು ದಿವಸ ಏನೋ ಅಂಗಡಿಗಳದ್ದು ನಮ್ಮದು ಇದು ಮಾಡ್ಕೊಂಡಿರೋದು, ಒತ್ತುವರಿ ಮಾಡ್ಕೊಂಡಿರೋದು, ಅವ್ರಿಗೂ ನಾವು ಕರ್ದು ನೋಟಿಸ್ ಎಲ್ಲ ಕರ್ಸಿದ್ದೀವಿ, ಕೊಟ್ಟಿದ್ದೀವಿ.
ನಿರ್ಮಾಣ
ನಾಳೆ ನಾಳೆದಲ್ಲಿ ನಾವು ಅದು ತೆರವು ಮಾಡ್ತೀವಿ ಅವ್ರಿಗೆ ಹೇಳಿದ್ದೀವಿ. ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ವಿ, ನೋಟಿಸು ಕೊಟ್ಟಾಗಿದೆ.
ಕೊಟ್ಟಾಗ
ಇವಾಗ ನಾಳೆ ನಾಳೆದ್ರಲ್ಲಿ ನಾವು JCB ತಗೊಂಡೋಗಿ ನಾವು ತೆರವು ಮಾಡ್ತೀವಿ. ಅದು ಇದು ಹೇಳ್ಕೊಂಡೇ ಬಂದಿದ್ದೀವಿ ನಾವು. ಅವ್ರು ಯಾವುದಕ್ಕೂ ನಮಗೆ ಸಂದಿಲ್ಲ.
ಸ್ಪಂದಿಸಿಲ್ಲ.
ಹಂಗಾಗಿ ನಾವು ಏನು ಮಾಡಿದ್ದೀವಿ ಅಂದರೆ ಇವಾಗ ನಾಳೆ ನಾಳೆದ್ರಲ್ಲಿ ಎಲ್ಲನೂ ತೆರವು ಮಾಡ್ತೀವಿ ನಾವು.
ರಸ್ತೆ ಪಟ್ಟಣ ಪಂಚಾಯಿತಿ ಅವರ ಮುಖ್ಯಾಧಿಕಾರಿ ಇವತ್ತು ಸಾಮಾನ್ಯ ಸಭೆಯಲ್ಲಿ ಹಲವಾರು ವಿಚಾರಗಳನ್ನ ಮಾನ್ಯ ಸದಸ್ಯರು ಅಧ್ಯಕ್ಷರುಗಳೆಲ್ಲ ಚರ್ಚೆ ಮಾಡಿದ್ವಿ. ಪಟ್ಟಣದ ಅಭಿವೃದ್ಧಿ ವಿಚಾರವಾಗಿ ನಾವು ಏನೇನು ಕ್ರಮ ತಗೋಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತು ಸಾರ್ವಜನಿಕರಿಗೆ ಏನೇನು ಸಮಸ್ಯೆ ಆಗ್ತಿದೆ ಅನ್ನೋ ನಿಟ್ಟಿನಲ್ಲೂ ಸಹ ಚರ್ಚೆ ಮಾಡಿದ್ವಿ. ಈಗ ತುರ್ತಾಗಿ ಹಂಪ್ಸ್ ಹಾಕಬೇಕು ಅಂತ ಅಧ್ಯಕ್ಷರು ಎಲ್ಲ ನಾವು ಮಾತಾಡಿದ್ವಿ. ಅದರ ಜೊತೆಗೆ ಅತಿ ಮುಖ್ಯವಾಗಿ ಸಾರ್ವಜನಿಕರಲ್ಲಿ ಏನು ನಾವು ಮನವಿ ಮಾಡ್ಕೊತೀವಿ ಅಂತಂದರೆ, ಒಂದು, ಹಿತವಾಗಿ ಮತ್ತು ಮಿತವಾಗಿ ನೀರನ್ನ ಬಳಕೆ ಮಾಡಿ, ಸಮರ್ಪಕವಾಗಿ ನಾವು ನೀರನ್ನು ಕೊಡ್ತೀವಿ. ನಮಗೆ ಕರೆಂಟಿನ ಸಮಸ್ಯೆ ಇತ್ತು, ಅದನ್ನು ಸಂಬಂಧಪಟ್ಟ ಇಲಾಖೆಯವ್ರ ಜೊತೆಗೆ ಅಧ್ಯಕ್ಷರು, ಸದಸ್ಯರು ನಾವೆಲ್ಲ ಚರ್ಚೆ ಮಾಡಿದ್ವಿ. ಅದನ್ನು ಸಹ ಅವರು 24/7ರಲ್ಲಿ ನಮಗೆ ಸಮರ್ಪಕ ವಿದ್ಯುತ್ ಶಕ್ತಿನ ಕೊಟ್ಟರೆ ನಾವು ನೀರನ್ನು ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ಆಲ್ಟರ್ನೇಟಿವ್ ಬೇಸಿಸಲ್ಲಿ ಕೊಡ್ತಾ ಇದ್ದೀವಿ. ಅದನ್ನು ಸಹ ನಾವು ವಾರ್ಡ್ ವೈಸ್ ಭೇಟಿ ನೀಡಿ ಸ್ವಚ್ಛತೆಗೂ ಸಹ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಅಧ್ಯಕ್ಷರು ನಾವೆಲ್ಲ ಸಂಬಂಧಪಟ್ಟ ವಾರ್ಡ್ ಸದಸ್ಯರ ಜೊತೆ ಮನೆ ಮನೆಗೆ ಈಗ ಆಟೋ ಹೋಗ್ತಾ ಇದೆ. ಅದಕ್ಕೆ ಏನು ಆಟೋ ಬರುತ್ತೆ, ಅದಕ್ಕೇನೆ ಕಸ ನೀಡಿ ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ. ಮತ್ತು.